ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ ನೋಡಿ, ಇವಾಗ ನಮ್ಮ ಆರುಷಿ ಬಂದ್ಲು. ಶಾರದಾ ಪೂಜೆ ಮುಗಿಸ್ಕೊಂಡು ಅವಳ ಹೇರ್ ಸ್ಟೈಲ್ ಹೇಗೆ ಮಾಡ್ಕೊಂಡು ಹೋಗಿದ್ಲು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇವಳಿಗೆ ಹೇರ್ ಸ್ಟೈಲು ಮಾಡಿಸ್ಕೊಳ್ಳೋದಂದರೆ ತುಂಬ ಇಷ್ಟ. ಏನೇ ಆದರೂ ಕೂಡ ಅವಳಿಗೆ ಹೇರ್ ಸ್ಟೈಲ್ ಮಾಡ್ಕೊಡ್ಬೇಕಾಗತ್ತೆ ಡಿಫ್ರೆಂಟ್ ಡಿಫ್ರೆಂಟಾಗಿ. ಇವತ್ತು ಈ ಥರ ಹೇರ್ ಸ್ಟೈಲಲ್ಲಿ ಹೋಗಿದ್ಲು. ಸುಸ್ತಾಗಿ ಬಂದಿದ್ದಾಳೆ ಇವಾಗ. ಆರುಷಿನ ಡಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗಬೇಕು. ಗೃಹ ಪ್ರವೇಶಕ್ಕೆ ಹೋಗಿ ಬಂದು ಒಂಥರ ಸುಸ್ತಾಗಿದೆ, ಮಲಗುವ ಮಲಗುವ ಅನಿಸ್ತಿದೆ. ಇವತ್ತಿನ ವ್ಲಾಗ್ ನೋಡ್ಕೊಂಡು ಬನ್ನಿ. ಅವ್ರ ಮನೆ ಹೇಗಿದೆ, ಹಾಗೆ ನಾನೇನು ಗಿಫ್ಟ್ ತೊಗೊಂಡೋಗಿದ್ದೆ, ಅವ್ರೇನು ನನಗೆ ಗಿಫ್ಟ್ ಕೊಟ್ಟರು, ಅದೆಲ್ಲ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮನೆ ಹೇಗಿತ್ತು, ನಾವು ಹೋಗೋವರೆಗೆ ಲೇಟ್ ಆಗಿಬಿಟ್ಟಿತ್ತು. ಯಾಕೆಂದರೆ ನಮಗೆ ಮೊದಲು ಕರೆದಿದ್ರು ಪಾಪ ಅವರು, ಒಂದು ವಾರದಿಂದ ಕರಿತಾನೇ ಇದ್ದರು. ಲೊಕೇಶನ್ನು ಕರೆಕ್ಟಾಗಿ ನನಗೆ ಅಡ್ರೆಸ್ ಎಲ್ಲ ಗೊತ್ತಿರಲಿಲ್ಲ, ಅವರು ಇನ್ವಿಟೇಷನ್ ಎಲ್ಲ ಮಾಡಿರಲಿಲ್ಲ ಅನಿಸುತ್ತೆ. ಅವರ ಇನ್ವಿಟೇಷನ್ ಏನು ಕಳಿಸಿರಲಿಲ್ಲ, ನನಗೆ ಅಡ್ರೆಸ್ ಎಲ್ಲ ಗೊತ್ತಿರಲಿಲ್ಲ. ಅದಕ್ಕೆ ಹೋಗೋದು ಏನೋ ಅಂತ ಇದರಲ್ಲಿ ಇರಲಿಲ್ಲ. ನಿನ್ನೆ ನೈಟ್ ಮತ್ತೆ ಕಾಲ್ ಮಾಡಿದರು, 10, 10:30 ಅಷ್ಟೊತ್ತಿಗೆ ಪಾಪ ಮತ್ತೆ ನಿನ್ನೆ ನೆನಪು ಮಾಡಿಕೊಂಡು ಕಾಲ್ ಮಾಡಿದರು. ನಂತರ ಲೊಕೇಶನ್ ಎಲ್ಲ ಶೇರ್ ಮಾಡಿದರು. ಹಾಗೆ ಬೆಳಬೆಳಿಗ್ಗೆ ಹೊರಟಿದ್ದು, ಅದಕ್ಕೆ ಲೇಟ್ ಆಯಿತು. ಬೆಳಬೆಳಿಗ್ಗೆ ಹೊರಟಿಲ್ಲ, ಲೇಟೇ ಆಯಿತು. ನಮ್ಮದು ಆಫೀಸ್ ಕೆಲಸ ಅದು ಇದು ಎಲ್ಲ ಇರುತ್ತಲ್ಲ, ಮುಗಿಸ್ಕೊಂಡು ಹೋಗುವಾಗ ಲೇಟ್ ಆಗೇ ಆಗುತ್ತೆ. ಮತ್ತು ಖುಷಿ ಕೂಡ ಶಾರದಾ ಪೂಜೆಗೆ ಹೋದವಳು ಮನೆಗೆ ಬರಬೇಕಿತ್ತು, ಅವಳಿಗೆ ಕೀ ಕೊಟ್ಟಿರಲಿಲ್ಲ ಬೆಳಿಗ್ಗೆ, ಅದಕ್ಕೆ ಲೇಟಾಗಿಯೇ ಹೋಗಿದ್ದು ಇವತ್ತು. ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಇವತ್ತು ಲಾಸ್ಟ್ ಶಾರದಾ ಪೂಜೆ ನಂದು ನಮ್ಮ ಸ್ಕೂಲಲ್ಲಿ. ನಮಗೆ ಟ್ರೆಡಿಷ್ನಲ್ ಹಾಕೋ ಬರೋಕ್ಕೆ ಹೇಳಿದ್ದಾರೆ. ಸೊ ಈ ಡ್ರೆಸ್ ಹಾಕೊಂಡಿದ್ದೀನಿ. ಇದು ಹ್ಯಾಂಡ್ ಪ್ರಿಂಟೆಡ್ ಅನಾರ್ಕಲಿ ಟೈಪ್. ಇದು ಆರುಷಿದು
ಶರಾರ ಡಿಸೈನ್ ಸ್ಟಾರ್.
ನಾವೆಲ್ಲ ಗಿಫ್ಟು ಎಲ್ಲ ತೊಗೊಂಡಿದ್ದೀವಿ. ಫುಲ್ಲು ಟೀಚರ್ಸ್ಗೆಲ್ಲ ಕೊಡಬೇಕು ಅಂತ ಸರ್ಪ್ರೈಸಾಗೆಲ್ಲ ರ್ಯಾಪ್ ಎಲ್ಲ ಮಾಡಿಸಿಟ್ಟಿದ್ದೀವಿ. ಸೊ ಇವತ್ತು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀವಿ, ಎಲ್ಲರೂ ಬರ್ತಾರೆ. ಆಲ್ಮೋಸ್ಟ್ 2 ವೀಕ್ಸ್ ಏನೋ ಆಯಿತು, ಎಲ್ಲರ ಮುಖನೂ ನೋಡಿರಲಿಲ್ಲ. ಸೊ ಇವತ್ತು ಎಲ್ಲರೂ ಬರ್ತಾರೆ.
ಆ ರೋಸು ತಗೊಂಡೋಗು ಟೀಚರಿಗೆ.
ಗಿಫ್ಟ್ ಜೊತೆ ಕೊಡ್ತಾರೆ.
ಎಲ್ಲ ಟೀಚರಿಗೂ ಇವತ್ತೇ ಕೊಡ್ತೀರಾ?
ಹಾಂ, ಎಲ್ಲ ಇವತ್ತೇ ಕೊಡ್ತಾರೆ. ನಾಳೆ ಮೋಸ್ಟ್ಲಿ ಗ್ರ್ಯಾಜುಯೇಷನ್ ಡೇ ಎಲ್ಲ ಕೂತಿರ್ತಾ ಮೇಲೆ ಎಲ್ಲ ಸಿಗ್ತಿಲ್ಲ, ಇವತ್ತೇ ಕೊಡ್ತಾರೆ.
ಖುಷಿಗೆ ಹೈಸ್ಕೂಲ್ ಲೈಫ್ ಇವತ್ತು ಒಂಥರ ಸ್ಕೂಲಲ್ಲಿ ಲಾಸ್ಟ್ ಡೇ ಅಂತ ಹೇಳ್ಬೋದು. ನಾಳೆ ಇದೆ ಗ್ರ್ಯಾಜುಯೇಷನ್ ಡೇ, ಆದ್ರೂ ಈ ರೀತಿ ಇದು ಲಾಸ್ಟ್, ಇದು ಹೈಸ್ಕೂಲ್ ಲೈಫ್ ಇದು. ಇನ್ನು ಮುಂದೆ ಕಾಲೇಜು. ಆರುಷಿ.
ಅದಕ್ಕೆ ನನಗೆ ಹೇಳಿ ಅದೇ ಫುಲ್.
ಆರುಷಿನೇ ಸ್ಕೂಲ್ ಬಿಡ್ತಿದ್ದಾನ ಕಾಣಿಸ್ತಿತ್ತು ನನಗೆ. ಆರುಷಿ ಬೇಜಾರು ಮಾಡ್ಕೊಂಬಂದು ನೋಡಿದ್ರೆ. ಆರುಷಿ ಅಲ್ಲೂ ಆಯ್ತು ನೋಡು, ಅದನ್ನೂ ಕೊಯ್ಕೊಂಡು ಹೋಗು. ಎಲ್ಲ ಟೀಚರಿಗೂ ಒಂದೊಂದು ಆಗ್ತದೆ. ಅದೆಲ್ಲ ಗುಲಾಬಿ ಹೂವು ಅದು ಇದ್ರ ತಗೊಂಡು ಬಂದು ಕಟ್ ಮಾಡು, ಸೀಸರ್ ತಂದು ಕಟ್ ಮಾಡು.
ನೋಡಿ, ಇಬ್ಬರನ್ನ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಹೇಗೆ ರೆಡಿ ಆಗಿದ್ದಾರೆ ಅಂತೇಳಿ. ಖುಷಿ ಕಿವಿಗೆಲ್ಲ ಹಾಕೊಂಡ್ಬಿಟ್ಟು ನೆಕ್ಲೆಸ್ ಕೊಟ್ಟಿದ್ದೀನಿ ನಂದು.
ಹಾಕೊಡಿ.
ಮದುವೆ ಟೈಮಲ್ಲಿ ನನ್ನ ತವ್ರ ಮನೇಲಿ ಹಾಕಿರೋ ನೆಕ್ಲೆಸ್ ಇದು.
ಹಾಂ.
ಕೂದಲಿಚ್ಚು ಮಾಡು. ಅವಳಿಗೆ ಹೇಳಿದ್ದೀನಿ, ಮತ್ತೆ ಕಳ್ಕೊಂಡು ಬಂದ್ಬಿಡ್ಬೇಡ, ಇದು ನನ್ನ ಅಪ್ಪನ ಮನೇಲಿ ಹಾಕಿದ್ದು ಅಂತ ಹೇಳ್ಬಿಟ್ಟು. ಇಬ್ಬರು ಹೊಸ ಹೊಸ ಚಪ್ಪಲಿ ಬೇರೆ ತಕೊಂಡಿದ್ದಾರೆ ಶಾರದಾ ಪೂಜೆಗೆ ಹೋಗೋದಿಕ್ಕೆ ಅಂತಾನೆ. ಇಬ್ಬರು ಮ್ಯಾಚಿಂಗ್ ತಕೊಂಡಿದ್ರು. ಮ್ಯಾಚಿಂಗ್ ಹಾಕೊಂಡಿರಿ ಇಲ್ಲಿಯಾ?
ಇಲ್ಲ, ಅದು ನಾಳೆ ಇತ್ತು.
ಅಕ್ಕಗೆ ಮ್ಯಾಚ್ ಆಗ್ತಿಲ್ಲ ಈ ಡ್ರೆಸ್ಸುಗಳು ಅಕ್ಕ.
ನಿಂಗೂ ಇಬ್ಬರು ಮ್ಯಾಚ್ ಮಾಡ್ಕೊಂಡಿರಿ.
ನಂಗೂ ಮ್ಯಾಚ್ ತಗೊಂಡಿದ್ದಲ್ಲ, ನಾ ತಗೊಂಡಿದ್ ನೋಡ್ಕೊಂಡು ಖುಷಿಗೂ ಪದೇ ಇಷ್ಟ ಆಗುತ್ತೆ.
ನೋ.
ಎಲ್ಲ ಸೇಮ್ ಸೇಮ್ ತಗತ್ತು.
ಸರಿ, ಹಂಗಿದ್ರೆ ಹೊರಡಿ.
ಓಕೆ, ಬಾಯ್.
ಮಕ್ಕಳ ಸ್ಕೂಲ್ ಬಸ್ ಬಂತು, ಇವಾಗ ಅವರು ಸ್ಕೂಲಿಗೆ ಹೊರಟರು. ಹಾಗೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು 11:30 ಸುಮಾರಿಗೆ ಉಡುಗೊರೆ ಕೊಡೋದಕ್ಕೆ ಏನಾದರೂ ತೊಗೊಂಡು ಬರೋಣ ಅಂತ ಹೋದೆ. ಈ ಪಾತ್ರೆ ಸೆಟ್ ನೋಡಿದೆ, ಅದು ತುಂಬ ಇಷ್ಟ ಆಯಿತು ನನಗೆ. 8 ಪಾತ್ರೆ ಇತ್ತು, ಒಂದೊಳಗೆ ಒಂದೊಳಗೆ ಒಂದು. ಆಮೇಲೆ ಕುಕ್ಕರ್ ತೊಗೊಂಡೆ.
ಕುಕ್ಕರ್ನ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಬಂದೆ. ಹಾಗೆ ನಾನೊಂದು ಇದು ತೊಗೊಂಡು ಬಂದೆ. ಯಾಕೆ ಅಂತಂದರೆ ಬದನೆಕಾಯಿ ಎಲ್ಲ ಸುಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಪ್ಪಳ ಸುಟ್ಕೊಳ್ಳೋಕ್ಕೆ ಇವಕ್ಕೆಲ್ಲ ಚೆನ್ನಾಗಾಗತ್ತೆ, ರೊಟ್ಟಿ ಕೂಡ ಸುಟ್ಕೋಬೋದು ಇದ್ರ ಮೇಲೆ. ಅದಕ್ಕೆ ಈ ಥರ ತೊಗೊಂಡೆ. ಇದಕ್ಕೆ ಮರದ ಹಿಡಿ ಇದೆ ಈ ರೀತಿ. ಇದಕ್ಕೆ 220 ರುಪೀಸ್ ಇದಕ್ಕೆ. ಮೊದಲು ನನ್ನ ಹತ್ರ ಈ ಥರದ್ದಿತ್ತು, ಇಲ್ಲಿದೆಯಲ್ಲ ಈ ಥರದ್ದಿತ್ತು, ಅದು ಸ್ವಲ್ಪ ಹಾಳಾಗೋಗಿದೆ ಅಂತ ತೊಗೊಂಡೆ ಇದನ್ನ. ಇದು ಬದನೆಕಾಯಿ ಎಲ್ಲ ಸುಡೋದಕ್ಕೆ, ಎಣ್ಗಾಯಿ ಬಜ್ಜಿ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಈ ಥರ ತೊಗೊಂಡಿದ್ದೆ. ಇವಾಗ ಸ್ವಲ್ಪ ಡಿಫ್ರೆಂಟ್ ಆಗಿರೋದನ್ನ ತೊಗೊಂಡಿದ್ದೀನಿ. ನಾನು ಗೃಹ ಪ್ರವೇಶಕ್ಕೆ ಹೋಗ್ತಾ ಇರೋದ್ರಿಂದ ಕುಕ್ಕರ್ ತೊಗೊಂಡೆ. ಯಾಕೆಂದರೆ ಇದು ಮನೆಗೆ ಬಳಕೆ ಆಗೇ ಆಗತ್ತೆ. ಪಾತ್ರೆ ಅಥವಾ ಈ ಥರ ಎಲ್ಲ ಕೊಟ್ಟಾಗ ಬಳಕೆ ಆಗತ್ತೆ, ಎತ್ತಿಡ್ಬೇಕಂತಿರಲ್ಲ. ಎಷ್ಟೇ ಕುಕ್ಕರ್ ಇದ್ದರೂ ಮನೇಲಿ ಅಡುಗೆ ಮಾಡೋದಕ್ಕೆಲ್ಲ ಬೇಕೇ ಬೇಕಾಗತ್ತೆ ಲೇಡೀಸಿಗೆ.
ಯಾವುದಾದ್ರೂ ಬೆಳ್ಳಿ ಐಟಮು ಅದು ಇದು ಕೊಟ್ಟರೆ ಅದನ್ನು ತೆಗೆದು ಒಂದು ಕಡೆ ಇಟ್ಬಿಟ್ಟಿರ್ತಾರೆ, ಬಳಸೋದು ತುಂಬ ಕಡಿಮೆ.
ಅದಕ್ಕೋಸ್ಕರ.
ಯಾಕೆಂದರೆ ನನ್ನ ಅನುಭವ. ಹಾಗೆ ಶೋ ಪೀಸೆಲ್ಲ ಕೊಟ್ಟರೆ ಅದನ್ನು ಕೂಡ ಎತ್ತಿಟ್ಬಿಟ್ಟಿರ್ತಾರೆ. ಅದಕ್ಕಿಂತ ಈ ಥರ ಅಡುಗೆ ಮನೆಗೆ ಬಳಕೆ ಆಗುವಂಥ ವಸ್ತು ಕೊಟ್ಟರೆ ಗೃಹಪ್ರವೇಶದಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಗೃಹಪ್ರವೇಶದಲ್ಲೆಲ್ಲ ಹೆಚ್ಚಾಗಿ ಎಲ್ಲ ಹೊಸ ವಸ್ತುಗಳನ್ನೇ ತಗೊಳ್ತಾ ಇರ್ತಾರೆ. ಹೊಸ ಮನೆಗೆ ಹೊಸ ವಸ್ತು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೆಚ್ಚಾಗಿ ಈ ಥರನೇ ಕೊಡೋದು ಜಾಸ್ತಿ.
Head west, then turn right. Take the next right toward Machohalli Lake Road, then turn right.
ಈಗ ನಾವು
ಸುಮಾರು ದೂರ ಆಗ್ತು. ಅವಾಗ ಬಂದು ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ, ಅಲ್ಲೇನು ಅದು ಡೆಡ್ ಎಂಡ್ ಆಯ್ತು, ಡೆಡ್ ಎಂಡೇ ಅದು. ಈಗ ನಾವು ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ.
Take the next right toward Machohalli Lake Road, then turn left onto Machohalli Lake Road.
tailoring ಕ್ಲಾಸಲ್ಲಿ ಇಬ್ಬರು ಒಳ್ಳೆ ಫ್ರೆಂಡ್ ಆಗಿದ್ವಿ. ಮಕ್ಕಳದ್ದು ಇವತ್ತು ಶಾರದಾ ಪೂಜೆ ಇತ್ತು ಸ್ಕೂಲಲ್ಲಿ. ಖುಷಿ ಬರಲಿ ಅಂತೇಳಿ ವೇಟ್ ಮಾಡಿ ಅವಳು ಬಂದ ಮೇಲೆ ಇವಾಗ ನಾವು ಹೊರಟಿದ್ದೀವಿ. ಇಲ್ಲಿ ರೂಟೇ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಎಂತ ಕೆರೆ ಐತೆ, ಇದೇ ಕೆರೆನಾ ಅದು? ಅವಾಗೆಲ್ಲ ಎಂತ ಮಾಡಿದ್ರು. ಮನೆಗಳು ಕೂಡ ಕಾಣಿಸ್ತಾ ಇಲ್ಲ ನೋಡಿ, ತುಂಬಾ ಒಳಗಡೆ ಇದೆ. ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ ಇವಾಗ, ಅಲ್ಲೇ ಆಗಿದೆ ಜಾಗ. ಹಳ್ಳಿ ಟೈಪಲ್ಲಿದೆ. ಕೆಜಿ ಲಕ್ಕೇನಹಳ್ಳಿಗೆ ಬಂದ್ವಿ. ಸುಪ್ರಿಯಾರವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ವಿ ನಾವು ಇಲ್ಲಿಗೆ. ಇವಾಗ ಇಲ್ಲಿ ಬಂದ ಮೇಲೆ ನೆನಪಾಗ್ತಾ ಇದೆ ರೋಡ್. ಅಂತೂ ಹುಡ್ಕೊಂಡು ಬಂದಿದ್ದಾಯ್ತು. ನಾವು ಹೋಗ್ತಿದ್ದಂಗೆ ಪುಷ್ಪ ಎಷ್ಟು ಕೆಲಸ ಇದ್ರು ಪಾಪ ನಗನಗ್ತಾ ಓಡ್ ಬಂದ್ಲು. ಅವಳು ಆ ನಗು ಮುಖ ನೋಡ್ತಿದ್ದಂಗೆ ತುಂಬ ಖುಷಿ ಆಯಿತು. ನಮ್ಮನ್ನು ಮಾತಾಡ್ಸೋದಕ್ಕೆ ಅಂತ ಓಡ್ ಬಂದ್ಲು ಅವಳು.
ಅಡಿಗೆ ಮನೆ ಒಳಗ ಇದು ಏನದು ದೇವ್ರದಾಗ್ಲಿ ಸಜ್ಜೆ ಕುಂದಿಸಿಲ್ಲ, ಇದು ಒಂದಷ್ಟೇ.
ಸಜ್ಜೆ ಮೇಲ್ಗಡೆ.
ಇದು ಬಾತ್ರೂಮ್ ಅಕ್ಕ. ಬಾಡಿಗೆ ಕೊಡಕ್ಕೆ ಎಷ್ಟು ಇದು ಮಾಡ್ಬೇಕಲ್ಲ ಅಷ್ಟೇ ಸಿಂಪಲ್ ಆಗಿ ಇದು ಮಾಡಿದೆ. ಇದು ರೂಮು.
Single bedroom?
ಹಾ, ಸಿಂಗಲ್ ಬೆಡ್ರೂಮ್.
ಚೆನ್ನಾಗಿದೆ. ಜಾಗ ತುಂಬಾ ಇದೆ ಅಲ್ಲ?
ಹಾ, ಜಾಗ ತುಂಬಾ ಇದೆ.
ನೀನ್
ಇದೆಲ್ಲ ಫುಲ್ ಸೈಟ್ ಅಂತ ಇದು. ಇದ್ರಾಗನೆ ಎರಡು ಸೈಟ್ ಇದಾವಂತೆ. ಅಂದ್ರೆ 15 40 ಅರ್ಧ ಸೈಟ್ ಇದು. ಇಲ್ಲಿಂದ ಇಲ್ಲಿಗೆ ಒಬ್ರದ್ದು, ಅಲ್ಲಿ ಕಲ್ಲು ಹಾಕಿದಾರಲ್ಲ, ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಒಬ್ರದ್ದು.
ಚಿಕ್ಕ ಚಿಕ್ಕ ಸೈಟು.
ಇದು ಚಿಕ್ಕದ ಸೈಟ್ ಇದೆ.
ಅಲ್ಲಿ ನೀನೇನಾದ್ರು ಅವ್ರ ಮನೆ ಮಾಡೋರಿಗೆ
ಅದು ಸೈಟ್ ಸೇಲ್ ಇದೆ. ನಾವು ಇದನ್ನ ಹಾಕಿದವಲ್ಲ ಪೆಂಡಲ್ಲು, ಅದು ಸೇಲ್ ಇದೆ. ಮೊನ್ನೆ ರೀಸೆಂಟ್ ಆಗಿ ಬೋರ್ಡ್ ಇದನ್ನ ಬರ್ದೋದ್ರು.
ಏನಾದ್ರು ತರಕಾರಿ ಎಲ್ಲ ಬೆಳೆಸ್ಕೋಬಹುದು ಅವ್ರ ಮನೆ ಕಟ್ಟೋವರೆಗೆ.
ತರಕಾರಿ ಎಲ್ಲ ಬೆಳೆಸ್ಬೋದು, ಆದ್ರೆ ಇಲ್ಲೇ ದನ ಕರಗಳು ತುಂಬಾ ಜಾಸ್ತಿ. ನಮ್ ತಂಗಿಯರು ಹಿಡ್ಕೊಂಡ್ ಬಂದಿದ್ದಾರೆ ಹೊಸ ಮನೆಗೆ ಅಂತಂದು.
ಚೆನ್ನಾಗಿದೆ.
ಅಕ್ಕರಿಗೆ ಕೊಡೋದ್ ಗಿಫ್ಟ್ ಇದು. ಇದನ್ನ ಇದು ಪೂಜೆ ಪಾರ್ವತಿ ಪರಮೇಶ್ವರ.
ನಿಮ್ಮಲ್ಲಿ ಈ ತರ ದೇವ್ರ
ನಮ್ಮ ಸೈಡ್ ಈ ರೀತಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದು.
ಪಾರ್ವತಿ ಪರಮೇಶ್ವರ, ಗಣೇಶ.
ಗಣೇಶ ಅವ್ರದ್ದು ಮಗಳು, ಪರಮೇಶ್ವರ ಮಗಳು ಇರ್ತದಲ್ಲ, ಅವ್ರದ್ದು.
ಡಿಫ್ರೆಂಟ್ ಆಗಿ ಮಾಡ್ತೀರಾ. ಇದು ಹಾಲ್ ಅಲ್ವಾ?
ಇದು ಹಾಲು, ಇದು ದೇವ್ರ ಕೋಣೆ. ನಮ್ಮನೆದು ಫೋಟೋ ತಗೊಂಬಂದು ಗಣೇಶ ಮೈನು ಬಸವಣ್ಣ ಫೋಟೋ ತಗೊಂಡು ಲಕ್ಷ್ಮೀ ಇದನ್ನ ಕುಂದಿರ್ಸಿ ಇಷ್ಟು ಮಾಡೋದು.
ಮೂಲ ದೇವರು ಬಸವಣ್ಣ.
ಬಸವಣ್ಣ ನಮ್ದು ಕುರುವತ್ತಿ ಬಸವಣ್ಣ ಅಂತಂದು.
ದೇವ್ರ ಮನೇಲಿ ಇಟ್ಕೊಳ್ಳೋಕೆಲ್ಲ ಮಾಡ್ಕೊಂಡು
ನಾವು ಮಾಡ್ಕೊಂಡಿದ್ದು ಅದು ಒಂದೇ ಕುಂದಿರ್ಸಿರೋದು. ಇದು ಅಡುಗೆ ಮನೆ. ಇದು ಹಾಲು, ಬೆಳಿಗ್ಗೆ ಹಾಲು ಸಿದ್ವಿ.
ನಾವು ಕಲ್ಲೆಲ್ಲ ಇದು ಮಾಡ್ಕೊಂಡ್ಬಿಟ್ಟಿದ್ದೀರಾ, ಗ್ಯಾಸ್ ಇಟ್ಟಿಲ್ಲ.
ಕುಂಕುಮ ಎಲ್ಲ ಕೆಳಗಡೆ.
ಅಲ್ಲಿ ಏನಾದ್ರು ಇಟ್ಕೊಳಕ್ಕೆ ಅಂತ ಮಾಡ್ಕೊಂಡಿದ್ದ?
ಇಟ್ಕೊಳ್ಳೋಕೆ ಇಲ್ಲೇ ಏನಾರ ಡಬ್ಬಿ ಅಥವಾ ಪಾತ್ರೆ. ಇದು ಬಾಂಡೆ ಸ್ಟ್ಯಾಂಡ್ ಇಲ್ಲಿ ಇರುತ್ತೆ, ಫ್ರಿಜ್ ಇಲ್ಲಿ ಇರ್ತೇವೆ. ಆದ್ರೂ ಮಾಡ್ಕೊಂಡಿದ್ದೀವಿ ಶೆಲ್ಫ್.
ಇಲ್ಲಿ ಸೆಲ್ಫ್ ಮಾಡ್ಕೊಂಡಿಲ್ವಾ?
ಇಲ್ಲಿ ಸದ್ಯ ಇದು ಮಾಡ್ಕೊಂಡಿಲ್ಲ, ಇರ್ತಾ ಇರ್ತಾ ಮಾಡ್ಸೋದು ಅಂತ.
ಬೇಕಲ್ಲ, ಆಮೇಲೆ ಮಾಡ್ಕೊಳಕ್ಕಾಗತ್ತೆ ಅಂತ.
ಬಂದೆ. ಅಲ್ಲೇ ಇರ್ಬೇಕು. ಇದು ಹೋಮ ಮಾಡಿದ್ದು.
ಇದು ನಿಮ್ಮ
ನವಗ್ರಹ ಪೂಜೆ.
ಯಾವಾಗ ನಿನ್ನೆ ಮಾಡಿದ್ರ?
ನಮ್ಮನೆ ಗುರುಗಳನ್ನೇ ನಮ್ಮೂರು ವತಿಯಿಂದನೇ ಕರ್ಕೊಂಡ್ ಬಂದಿದ್ವಿ.
ನೀವು ಲಿಂಗಾಯತರಲ್ಲಿ
ಲಿಂಗಾಯತರದ ಬಸವಣ್ಣ.
ಲಿಂಗ ಪೂಜೆ ಆಗ್ಬೇಕಲ್ಲ.
ಲಿಂಗ ಪೂಜೆ.
ಅಕ್ಕ.
ಅವ್ರಿಗೆ ಅಂತ.
ಮನೆ ಅಕ್ಕ. ಒಂದು ಸೇಮ್ ಹೈಟ್ ಇದ್ದೀರಾ.
ಓಕೆ. ಇದು ಎರಡು ರೂಮ್ ಮಾಡಿದ್ದೇವೆ.
ಒಂದ್ ಮಕ್ಳಿಗೆ, ಒಂದ್ ನಿಮ್ಗೆ. ಮಾತ್ರ ತುಂಬಾ 3 ವರ್ಷ 4 ವರ್ಷ ಆಯ್ತಾ ನಾವು ಮೀಟ್ ಮಾಡಿದೆ?
ಹ್ಞೂ ಅಕ್ಕ, 3, 5, 5 ವರ್ಷ ಇರ್ಬೇಕಕ್ಕ ಬರೋಬ್ಬರಿ.
ಆದ್ರೂ ನೆನ್ಪಿಟ್ಕೊಂಡು ಕರೆದಿದೆ ಅಲ್ಲ.
ಇಲ್ಲಕ್ಕ, ನನಗೆ ಅದು ಬಹಳ ಪ್ರೀತಿ.
ನಿನ್ನೆ ಮಾತ್ರ
ಯಾಕಂದ್ರೆ ನೀವು ನನ್ನ ಹಚ್ಕೊಂಡಿದ್ದು, ನಾನು ನಿಮ್ಮನ್ನ ಹಚ್ಕೊಂಡಿದ್ದೆ, ಅದೇ ಪ್ರೀತಿ ವಿಶ್ವಾಸ ಅಕ್ಕ.
ನೀನ್ ಗೃಹ ಪ್ರವೇಶ ಇವತ್ತು ಇಟ್ಕೊಂಡು ನಿನ್ನೆನೂ ಕಾಲ್ ಮಾಡಿದೀಯಾ, ತುಂಬಾ ಖುಷಿ. ಅದಕ್ಕೆ ನಾವು ಬರ್ಲೇಬೇಕು ಅಂತ ಬಂದ್ವಿ.
ನೀವು ತುಂಬಾ thanks ಅಕ್ಕ, ನೀವು ಬಂದಿರೋದು.
ತುಂಬಾ ಖುಷಿ ಆಯ್ತು.
ನಮ್ಗೆ ಅಲ್ಲಿ ಬಂದು ಹೇಳಕ್ ಆಗಿಲ್ಲ ಅಂದ್ರೆ ಫೋನಲ್ಲೇ ಕೇಳ್ಕೊಂಡ್ ಬಂದಿರಲ್ಲ ಅಕ್ಕ, ನನಗೆ ತುಂಬಾ ತುಂಬಾನೇ ಖುಷಿ.
ಮಕ್ಳು ಕರ್ಕೊಂಡ್ ಬಾ ಮನೆಗೆ.
ಆಯ್ತಕ್ಕ, ಖಂಡಿತ ಬರ್ತೇನೆ.
ಫ್ರೆಂಡ್ಶಿಪ್ ಹೇಳೋದೇ ಅದಕ್ಕಲ್ವಾ?
ಹೌದಕ್ಕ. ಇದು ಬಾತ್ರೂಮ್ ಅಕ್ಕ ಇದು.
ದೊಡ್ಡದಾಗಿ ಬಂದಿದೆ.
ಹ್ಞೂ ಅಕ್ಕ.
ರೂಮ್ ತರಾನೇ ಬಂದಿದೆ.
ಹಾ.
ಬಟ್ಟೆ ಎಲ್ಲ ಒಣ ಹಾಕೋತಾರಲ್ಲ?
ಬಟ್ಟೆ ಒಣಾಕಕ್ಕೆ ಕಲ್ಲು ಮಾಡಿದೇವಿ, ಕಟ್ಟೆ ಮಾಡಿದೇವಿ, ಹಂಗಾರೆ ಇದು ಮಾಡಿದೇವಿ. ಎಲ್ಲ ಅನುಕೂಲ.
ಚೆನ್ನಾಗಿ ಮಾಡಿದ್ದೀರಾ. ಹೌದು, ನಿಮ್ಮ ಮನೇಲಿ ಊಟ ಮಾಡಿದ್ ನಾವು ಯಾವಾಗಲೂ ನೆನ್ಪು ಮಾಡ್ಕೋತಾ ಇರ್ತೀವಿ. ನಾನು ಖುಷಿ ಅಲ್ಲ, ಅಲ್ಲಿ ಬಂದಿದ್ವಲ್ಲ ನಿಮ್ಮ ಮನೆಗೆ.
ಹ್ಞೂ ಅಕ್ಕ, ತುಂಬಾ. ಅರುಷಿ ಹೆಂಗದ್ರಕ್ಕ? ಖುಷಿ ಹೆಂಗದ್ರ?
ಚೆನ್ನಾಗಿದ್ದಾರೆ.
ನನಗೆ ಅರುಷಿ ಅರುಷಿ ಅವ್ರ ಮಮ್ಮಿರು ಬರ್ತಾರ, ನಾವು ಫೋನ್ ಹತ್ತಿದ್ರು ಅಂದ್ರೆ ನನ್ನ ಮಗ ನೆನಪಾಗ್ಬಿಟ್ಟಿದ್ದಾನ ಪಾಪ ಅವ್ರ.
ಅರ್ಶಿನ 4ನೇ ಕ್ಲಾಸ್. ಅರಿಶಿನ ಯಾವ ಸ್ಕೂಲಿಗೆ ಹೋಗ್ತೀಯಾ? ಕಟಕ್ ರೊಟ್ಟಿ. ಇದೇನು ಖಾರನಾ?
ಖಾರ ಚಟ್ನಿ ಅಕ್ಕ. ಇದರ ಚಪಾತಿ ಅಕ್ಕ.
ಇದು ಏನು ಚಟ್ನಿ?
ಗುರಾಳ್ ಚಟ್ನಿ ಅಂತ ಅಕ್ಕ.
ಗುರೆಳ್ ಚಟ್ನಿ.
ಹಾಂ ಅಕ್ಕ. ಇದು ಬಲಸೆ ಅಂತ ಅಕ್ಕ.
ಅದೇನು? ಅದು ಆಮೇಲೆ ಹಾಕ್ಕೊಳ್ತೀನಿ, ಆಮೇಲೆ ಹಾಕ್ಕೊಳ್ತೀನಿ. ಒಂದೇ ಹಾಕಿ ಅದು.
ಕರ್ಜಿಕಾಯಿ ಅಕ್ಕ. ಆಮೇಲೆ.
ಅದು ಆಮೇಲೆ ಹಾಕ್ಕೊಳ್ತೀನಿ. ಒಂದು ಮಿರ್ಚಿ ಹಾಕಿ ಇವಾಗ.
ಮಿರ್ಚಿ ಹಾಕ್ಬೇಕಾ?
ಡಾನ್ಸ್ ಮಾಡ್ತೆ ಅಂತಿದ್ರಲ್ಲ ಅವಾಗ. ಹೌದಾ?
ಅವ್ರಿಗೆ ಚಾಸ್ತಿ ಮಾಡಿದ್ವಿ ನಾವೆಲ್ಲ.
ಅವಾಗ ಹೇಳ್ತಾ ಇದ್ರು ಡಾನ್ಸ್ ಮಾಡ್ತಾರೆ ಅಂತೇಳಿ ನಾನು ಊಟ ಮಾಡುವಾಗ.
ಇಲ್ರಿ.
ಹೌದಾ? ಮಾಡ್ಬಿಡಿ. ಸಾರಿಲೇ ಮಾಡ್ತೀರಾ?
ಅಲ್ಲಿ ಬರಂಗಿಲ್ಲ ತಗ, ಅದಕ್ಕೆ ಬೇಡಪ್ಪ.
ಫೋಟೋ ತಕ್ಕ, ಸೆಲ್ಫಿ ತಕ್ಕಳನ್ವಾ?
ಹೌದಾ? ಎಷ್ಟೊಂದು ಜನ ಇದ್ರು, ಅದ್ರ ಮಧ್ಯ ಬಂದರು, ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು. ನಾವು ಹೋಗ್ತಿದ್ದಂಗೆ ಓಡಿ ಬಂದರು. ತುಂಬ ಖುಷಿ ಆಯಿತು ಬಂದಿದ್ದಕ್ಕೆ. ಮನೆ ಕೂಡ ತುಂಬ ಚೆನ್ನಾಗಾಗಿದೆ. ಈಗ ಮನೆ ಕಡೆ ಹೊರಟ್ವಿ. ನೋಡಿ, ಹುಣಸೆ ಬಟ್ಟೆ ಹಾಕ್ಕೊಂಡಿದೆ. ಹುಣಸೆ ಬೆಟ್ಟೆ ನೋಡಿದ್ರೆ ಬಾಯಿ ನೀರು ಬರ್ತಾ ಇದೆ, ಆದರೆ ತುಂಬ ಹೈಟಲ್ಲಿದೆ. ಇಲ್ಲಿ ಜೋಳ ಎಲ್ಲ ಹಾಕಿದ್ದಾರೆ ನೋಡಿ. ಇದು ಒಂಥರ ಬೆಂಗಳೂರು ಹಳ್ಳಿ ಥರ ಇದೆ. ಹಾಗೆ ಇಲ್ಲಿ ಸೈಟ್ ರೇಟ್ ಕೂಡ ಕಡಿಮೆ ಇದೆ, ಸಿಟಿಗಿಂತ ಸೈಟ್ ರೇಟ್ ಇಲ್ಲಿ ಕಡಿಮೆ.
ಇವಾಗ ಪುಷ್ಪ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಿ ಬಂದಿದ್ದಾಯಿತು. ಏನೋ ಎರಡು ಕೊಟ್ಟಿದ್ದಾರೆ, ಎಷ್ಟು ಬೇಡ ಅಂದರೂ ಕೇಳಿಲ್ಲ, ನಮ್ಮ ಮನೆ ಪದ್ಧತಿ ಅದು ಕೊಡೋದೆ ಅಂತ ಹೇಳಿದ್ರು. ಹೂವಿನ ಬಾಕ್ಸ್ ಕೊಟ್ಟಿದ್ದಾರೆ ಈ ರೀತಿ. ಎಷ್ಟು ಬೇಡ ಅಂತಂದೆ, ಕೇಳಿಲ್ಲ ಅವರು. ನಮ್ಮದು ಪದ್ಧತಿ ಅದು ಕೊಡೋದೆ ಅಂದರು. ಇದೊಂದು ಬಹುಶಃ ಸೀರೆ ಇರಬೇಕು, ಏನಂತ ಗೊತ್ತಿಲ್ಲ, ನೋಡುವ. ಹೌದು, ಸೀರೆ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಕಲರು. ಪಾಪ ಎಷ್ಟು ಬೇಡ ಅಂದರೂ ಕೇಳಿಲ್ಲ. ಬೇಡ ಅಂತ ನಾನು ತುಂಬ ಹೇಳಿದೆ, ಇಲ್ಲ ನಮ್ಮ ಕಡೆ ಪದ್ಧತಿ ಅದು ಎಲ್ಲರಿಗೂ ಕೊಡೋದೇ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು ಮಾತ್ರ. ನಾನು ಟೇಲರಿಂಗ್ ಕ್ಲಾಸಿಗೆ 7 ವರ್ಷದ ಹಿಂದೆ ಹೋಗುವಾಗ ನಮ್ಮಿಬ್ಬರ ಪರಿಚಯ ಆಗಿ ಫ್ರೆಂಡ್ಶಿಪ್ ಆಗಿದ್ದು. ತುಂಬ ಒಳ್ಳೆಯವರು ಅವರು, ಲಿಂಗಾಯತರು. ಇಬ್ಬರು ಮಕ್ಕಳು ಅವರಿಗೆ. ಅವರ ಹಿರೇ ಮಗ ಆರುಷಿ ಒಂದೇ ಕ್ಲಾಸ್ ಆಗಿದ್ರು. ನಾನು ಆರುಷಿ ಕರ್ಕೊಂಡು ಹೋಗ್ತಿದ್ದೆ. ಆರುಷಿ ಚಿಕ್ಕವಳಿದ್ಲು ಅವಾಗ, 2 ವರ್ಷ ಆಗಿತ್ತು ಅವಳಿಗೆ ಟೈಲರಿಂಗ್ ಕ್ಲಾಸಿಗೆ ಹೋಗುವಾಗ. ಅವಳು ಕರ್ಕೊಂಡು ಹೋದಾಗ ಅವರಿಬ್ಬರು ಆಟ ಆಡ್ಕೊಳ್ತಿದ್ರು ಅಲ್ಲಿ. ಆವಾಗಿಂದ ಪರಿಚಯ. ನಿನ್ನೆ ಕೂಡ ಪಾಪ ಕಾಲ್ ಮಾಡಿದ್ರು ಅವರು, 2-3 ಸರಿ ಮಾಡಿದರು ಬನ್ನಿ ಅಂತ ಹೇಳೋದಕ್ಕೆ. ಮತ್ತೆ ಎಲ್ಲಿ ಬರಲ್ವ ಅಂತ ಹೇಳ್ಬಿಟ್ಟು ನಿನ್ನೆ ನೈಟ್ ಮತ್ತೆ ಕಾಲ್ ಮಾಡಿದರು. ಇವತ್ತು ಅವ್ರ ಮನೆಯಲ್ಲಿ ಗೃಹಪ್ರವೇಶ ಇಟ್ಕೊಂಡ್ಬಿಟ್ಟು ಆದರೂ ಕೂಡ ಕಾಲ್ ಮಾಡಿದ್ದಾರೆ ಪಾಪ. ಅದಕ್ಕೆ ಹೋಗಲೇಬೇಕು ಅಂತೇಳಿ ಹೋಗಿ ಬಂದಿದ್ದಾಯಿತು. ತುಂಬ ಚೆನ್ನಾಗಿ ಆಯಿತು ಅವ್ರದ್ದು. ಉತ್ತರ ಕರ್ನಾಟಕ ಸ್ಟೈಲ್ ಊಟ ಇತ್ತು ಅವ್ರದ್ದು. ಅವರು ಹಾವೇರಿ ಕಡೆಯವರು, ಅಲ್ಲಿದೇ ಸ್ಟೈಲಲ್ಲಿ ಅಡುಗೆ ಮಾಡಿದರು. ತುಂಬ ಚೆನ್ನಾಗಿತ್ತು. ಜೋಳದ ರೊಟ್ಟಿ ಇದೆಲ್ಲ ಇತ್ತು, ಅದಕ್ಕೆ ಸೈಡ್ಸ್ ಎಲ್ಲ ಸುಮಾರು ಥರ ಇತ್ತು.
ಮೊದಲು ಅವರು ನಮ್ಮ ಮನೆಗೆ ಹತ್ರನೇ ಇದ್ದರು. ಆವಾಗ ಅವರು 2-3 ಸಾರಿ ನಮ್ಮ ಮನೆಗೂ ಕೂಡ ಬಂದಿದ್ದರು. ತುಂಬ ಪ್ರೀತಿ ಪಟ್ಕೊಳ್ಳುವಂಥ ಜನ, ತುಂಬ ಖುಷಿ ಆಗುತ್ತೆ ಫ್ರೆಂಡ್ಶಿಪ್ಪಲ್ಲಿ. ಅದಕ್ಕಿಂತ ಹೆಚ್ಚು ಇನ್ನೇನು ಬಯಸ್ತೀವಿ ಅಲ್ವಾ?
ಮೊನ್ನೆ ಪೋತೀಸಿಗೆ ಹೋದಾಗ ತಗೊಂಡಂಥ ಡ್ರೆಸ್ ಇದು, ಇವತ್ತು ಹಾಕ್ಕೊಂಡೆ. ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನನಗೆ ತುಂಬ ಇಷ್ಟ ಆಯಿತು. ಪೋತೀಸಲ್ಲಿ ಡ್ರೆಸ್ಗಳು ತುಂಬ ಚೆನ್ನಾಗಿತ್ತು. ಇದು ನಾನು ಡಬ್ಲ್ಯೂ ತೊಗೊಳ್ತೀನಿ, ನನಗೆ ಅದು ಚೆನ್ನಾಗಿ ಬರುತ್ತೆ.
ನಾನು ಫ್ರೆಂಡ್ಶಿಪ್ಗೆ ತುಂಬಾ ವ್ಯಾಲ್ಯೂ ಕೊಡ್ತೀನಿ. ಯಾಕಂತಂದರೆ ನಮ್ಮನ್ನು ಪ್ರೀತಿಸೋ ಜನರ ಜೊತೆಗೆ ನಾವು ಕೂಡ ಪ್ರೀತಿಯಿಂದ ಇರಬೇಕು. ನಮಗೆ ಪ್ರೀತಿ ಕೊಡೋರಿಗೆ ನಾವು ಕೂಡ ಪ್ರೀತಿ ಕೊಡಬೇಕು. ನಾವು ಎಷ್ಟು ದಿವಸ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಇದ್ದಷ್ಟು ದಿನ ಖುಷಿ ಖುಷಿಯಾಗಿ ಚೆನ್ನಾಗಿರಬೇಕು. ಅದೇ ನನ್ನ ಆಸೆ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.